ಮನುಷ್ಯನಿಗೆ ಒಂದಲ್ಲ ಒಂದು ಕೋರಿಕೆಗಳು, ಆಸೆಗಳು ಇದ್ದೇ ಇರುತ್ತೆ. ಒಳ್ಳೆಯ ಕೆಲಸ ಸಿಗಬೇಕು, ಚೆನ್ನಾಗಿ ಓದಬೇಕು, ಮನೆಯವರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು, ಇಂತಹ ಹುಡುಗನನ್ನ ಇಂತಹ ಹುಡುಗಿನೇ ಮದುವೆ ಆಗಬೇಕು, ಗಂಡು ಮಗುನೇ ಬೇಕು, ಮನೆ ಕಟ್ಟಿಸಬೇಕು, ಇಂತಹ ವಾಹನ ಖರೀದಿ ಮಾಡಬೇಕು, ಹೀಗೆ ಒಂದಲ್ಲ ಒಂದು ಆಸೆಗಳು, ಕೋರಿಕೆಗಳು ಇದ್ದೇ ಇರುತ್ತೆ. ನಿಮ್ಮ ಯಾವುದೇ ಕೋರಿಕೆಗಳನ್ನು ದಿನದ ಈ ಪ್ರತ್ಯೇಕ ಸಮಯದಲ್ಲಿ ಕೇಳಿಕೊಂಡರೆ ದೇವತೆಗಳ ಅನುಗ್ರಹದಿಂದ ಎಂಥದೇ ಕೋರಿಕೆಗಳಿದ್ದರೂ ನೆರವೇರುತ್ತದೆ. ನಿತ್ಯ ಪೂಜೆ ಮಾಡುವಾಗ, ದೇವಸ್ಥಾನಗಳಿಂದ ಹೋದಾಗ, ಮಲಗುವಾಗ, ಪ್ರಯಾಣ ಮಾಡುವಾಗ ಕೋರಿಕೆಗಳನ್ನ ನೆನೆದು ಇದೊಂದು ಕೆಲಸ ಆಗಿಬಿಟ್ಟರೆ ಸಾಕು, ಜೀವನ ಚೆನ್ನಾಗಿರುತ್ತೆ ಎಂದು ಅಂದುಕೊಳ್ಳುತ್ತೀರಾ. ಆದರೆ ಪ್ರತಿಯೊಬ್ಬರಿಗೂ ಕೋರಿಕೆಗಳು ಅಷ್ಟು ಸುಲಭವಾಗಿ ನೆರವೇರುವುದಿಲ್ಲ. ಕೋರಿಕೆಗಳು ನೆರವೇರುವುದಕ್ಕೆ ನಾನಾ ಅಡ್ಡಿ ಆತಂಕಗಳು ಬರ್ತಾನೆ ಇರುತ್ತೆ. ಅಂತವರು ಈ ಪ್ರತ್ಯೇಕ ಸಮಯವನ್ನು ಗುರುತು ಮಾಡಿ ಇಟ್ಟುಕೊಂಡು ಈ ಸಮಯದಲ್ಲಿ ಮಾತ್ರ ನಿಮ್ಮ ಕೋರಿಕೆಗಳನ್ನ ಕೇಳಿಕೊಂಡರೆ ಅತಿ ಬೇಗನೆ ಆ ಕೋರಿಕೆ ನೆರವೇರುತ್ತದೆ. ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಅಶ್ವಿನಿ ದೇವತೆಗಳು ಅಂತ ಕಮೆಂಟ್ ಮಾಡಿ. ಆ ಸಮಯ ಯಾವುದೆಂದರೆ ಪ್ರದೋಷ ಕಾಲ. ಪ್ರತಿನಿತ್ಯ ನೀವು ಪಂಚಾಂಗ ನೋಡಿದರೆ ಸೂರ್ಯೋದಯ ಸಮಯ ಹಾಗೂ ಸೂರ್ಯಾಸ್ತ ಸಮಯ ಎಂಬ ಎರಡು ಸಮಯವಿರುತ್ತೆ. ಸೂರ್ಯಾಸ್ತ ಸಮಯಕ್ಕೂ ಮುನ್ನ ಬರುವಂತಹ ಇಪ್ಪತ್ನಾಲ್ಕು ನಿಮಿಷವನ್ನ ಪ್ರದೋಷ ಕಾಲ ಎನ್ನುತ್ತಾರೆ. ಸೂರ್ಯ ಮುಳುಗುವ ಮುಂಚೆ ಬರುವ ಇಪ್ಪತ್ನಾಲ್ಕು ನಿಮಿಷವನ್ನು ಪ್ರದೋಷ ಕಾಲ, ಸಂಧ್ಯಾಕಾಲ ಎಂಬ ಹೆಸರಿನಿಂದ ಕರೆಯಲಾಗುತ್ತೆ. ಈ ಸಮಯದಲ್ಲಿ ನೀವು ಏನನ್ನಾದರೂ ಕೇಳಿಕೊಂಡರೆ ಅದು ಬೇಗನೆ ನೆರವೇರುತ್ತದೆ. ಆ ಸಮಯದಲ್ಲಿ ನೀವು ಯಾರನ್ನಾದರೂ ಬೈದು ಹೀಗಾಗಬೇಕು ಹಾಗಾಗಬೇಕು ಎಂದು ಬೈದರೂ ಕೂಡ ಅದು ಜರುಗುತ್ತೆ. ಅದಕ್ಕಾಗಿಯೇ ಹಿರಿಯರು ಸಂಜೆ ಸಮಯದಲ್ಲಿ ಯಾರಿಗಾದರೂ ಬೈದರೆ, ಶಾಪ ಹಾಕಿದರೆ ಮುಸ್ಸಂಜೆ ಸಮಯದಲ್ಲಿ ಹಾಗೆ ಮಾತನಾಡಬಾರದು ಎಂದು ನಮಗೆ ಎಚ್ಚರಿಸುತ್ತಿದ್ರು. ಅಂತಹ ಶಕ್ತಿ ಈ ಪ್ರದೋಷ ಕಾಲಕ್ಕಿದೆ. ಅದರಿಂದ ಈ ಸಮಯದಲ್ಲಿ ಯಾರಿಗೂ ಬಯಬಾರದು, ಕೆಟ್ಟದನ್ನು ಮಾತನಾಡಬಾರದು, ಕೆಟ್ಟದನ್ನ ಯಾರಿಗೂ ಬಯಸಬಾರದು. ಇದರಿಂದ ಕೆಟ್ಟದ್ದೇ ನಡೆಯುತ್ತೆ. ಆದ್ದರಿಂದ ಕಷ್ಟಗಳು ಕೂಡ ನಿಮಗೆ ಎದುರಾಗುತ್ತೆ. ಅದರ ಬದಲಾಗಿ ನಿಮ್ಮ ಧರ್ಮಬದ್ಧವಾದ ಕೋರಿಕೆಯನ್ನ ಕೇಳಿಕೊಳ್ಳಬೇಕು. ಈ ವಿಷಯ ಸಮಯದಲ್ಲಿ ತಥಾಸ್ತು ದೇವತೆಗಳು ಸಂಚರಿಸುತ್ತಾರೆ. ನಾವು ಏನೇ ಕೋರಿಕೆಗಳನ್ನ ಈ ಸಮಯದಲ್ಲಿ ಕೇಳಿಕೊಂಡರೆ ಆ ದೇವತೆಗಳು ತಥಾಸ್ತು ಎಂದು ಹೇಳಿ ಹರಸುತ್ತಾರೆ. ಈ ತಥಾಸ್ತು ದೇವತೆಗಳು ಯಾರೆಂದರೆ ಸೂರ್ಯದೇವರ ಪತ್ನಿಯಾದ ಸಂಜ್ಞಾದೇವಿಗೆ ಜನಿಸಿದವರೇ ಈ ತಥಾಸ್ತು ದೇವತೆಗಳು. ಈ ದೇವತೆಗಳು ಯಾವಾಗಲೂ ಒಂದು ಕೈಯಲ್ಲಿ ಆಯುರ್ವೇದ ಗ್ರಂಥವನ್ನು ಹಿಡಿದು ಮತ್ತೊಂದು ಕೈಯಲ್ಲಿ ಅಭಯ ಮುದ್ರೆಯನ್ನು ಹೊಂದಿರುತ್ತಾರೆ. ಬಂಗಾರದ ರಥದಲ್ಲಿ ಸಂಚರಿಸುತ್ತಾರೆ. ಅಷ್ಟೇ ಅಲ್ಲದೆ ಈ ತಥಾಸ್ತು ದೇವತೆಗಳ ಕೈಯಲ್ಲಿ ಒಂದು ಬೆತ್ತವೂ ಇರುತ್ತದೆ. ಎಲ್ಲಾದರೂ ಯಜ್ಞ ನಡೆಯುತ್ತಿದ್ದರೆ, ಓಂ ಮಹಾ ವನದೇವರ ಪೂಜೆಗಳು ನಡೆಯುತ್ತಿದ್ದರೆ ಆ ಜಾಗದಲ್ಲಿದ್ದ ಜನರು ಹೋಮದ ದ್ರವ್ಯಗಳನ್ನು ಮತ್ತು ಬೆತ್ತದಲ್ಲಿ ಸ್ಪರ್ಶ ಮಾಡಿ ಅನುಗ್ರಹಿಸಿ ಹೊರಟು ಹೋಗುತ್ತಾರೆ. ತಥಾಸ್ತು ದೇವತೆಗಳನ್ನು ಅಶ್ವಿನಿ ದೇವತೆಗಳು ಎಂದು ಕೂಡ ಕರೆಯಲಾಗುತ್ತೆ. ಈ ದೇವತೆಗಳು ಭೂಲೋಕದಲ್ಲಿ ದಿನ ಕೂಡ ಸೂರ್ಯಾಸ್ತ ಸಮಯಕ್ಕೂ ಮುಂಚೆ ಬರುವ ಇಪ್ಪತ್ನಾಲ್ಕು ನಿಮಿಷಗಳ ಕಾಲ ಅಂದರೆ ಪ್ರದೋಷ ಕಾಲದಲ್ಲಿ ಸಂಚರಿಸುತ್ತಾರೆ. ಆ ಸಮಯದಲ್ಲಿ ಯಾರಾದರೂ ಕೋರಿಕೆಗಳನ್ನು ಕೇಳಿಕೊಳ್ಳುತ್ತಿದ್ದರೆ, ಯಾವುದಾದರೂ ಕೆಲಸದ ಬಗ್ಗೆ, ಕ್ರಿಯೆಗಳ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದರೆ ಅವರಿಗೆ ತಥಾಸ್ತು ಎಂದು ಹೇಳಿ ಹೊರಟು ಹೋಗುತ್ತಾರೆ. ಇದರಿಂದ ಖಚಿತವಾಗಿ ಕೋರಿಕೆಗಳು ನೆರವೇರುತ್ತದೆ. ಆ ಸಮಯದಲ್ಲಿ ಕೆಟ್ಟದನ್ನು ಯೋಚಿಸಿದವರು ಕೂಡ ತಥಾಸ್ತು ಎಂದು ಹೇಳಿ ಹೊರಟು ಹೋಗುತ್ತಾರೆ. ಆದ್ದರಿಂದ ಆ ಸಮಯದಲ್ಲಿ ಕೆಟ್ಟದನ್ನ ಯೋಚನೆ ಮಾಡಬಾರದು. ನಿಮ್ಮ ಕೋರಿಕೆಗಳು ಶೀಘ್ರವಾಗಿ ನೆರವೇರಬೇಕು. ತಥಾಸ್ತು ದೇವತೆಗಳಿಗೆ ನಿಮ್ಮ ಕೋರಿಕೆಗಳು ಕೇಳಿಸಬೇಕು ಎಂದರೆ ಒಂದು ಚಿಕ್ಕ ಮಂತ್ರವನ್ನ ಪ್ರದೋಷ ಕಾಲದಲ್ಲಿ ತಥಾಸ್ತು ದೇವತೆಗಳನ್ನ ನೆನೆದು ಹೇಳಿಕೊಳ್ಳಬೇಕು. ಓಂ ಶ್ರೀಂ ಅಶ್ವಿನ್ಯೇ ನಮಃ ಈ ಒಂದು ಮಂತ್ರವನ್ನ ಪ್ರದೋಷ ಕಾಲದಲ್ಲಿ ಇಪ್ಪತ್ತೊಂದು ಸಲ ಹೇಳಿಕೊಳ್ಳಬೇಕು. ಇದರಿಂದ ತಥಾಸ್ತು ದೇವತೆಗಳ ಅನುಗ್ರಹ ಶೀಘ್ರವಾಗಿ ಕೆಲಸ ಮಾಡುತ್ತೆ. ತಥಾಸ್ತು ಎಂದು ಹರಸಿ ನಿಮಗೆ ಒಳ್ಳೆಯದೇ ಆಗಲಿ ಎಂದು ಹೇಳಿ ದೇವತೆಗಳು ಹೋಗ್ತಾರೆ. ಉದ್ಯೋಗದ ಕೋರಿಕೆಗಳಿದೆಯೇ ಕೇಳಿಕೊಳ್ಳಿ. ವ್ಯಾಪಾರ ಚೆನ್ನಾಗಿ ನಡೆಯಬೇಕು, ಮದುವೆ ಭಾಗ್ಯ, ಸಂತಾನ ಭಾಗ್ಯ, ಭೂಮಿ ಯೋಗ, ಹಣಕಾಸಿನ ಲಾಭ, ಯಾವುದೇ ಧರ್ಮಬದ್ಧವಾದ ಕೋರಿಕೆಗಳನ್ನ ಕೇಳಿಕೊಂಡರೂ ಈ ಮಂತ್ರ ಹೇಳಿಕೊಂಡು ತಥಾಸ್ತು ದೇವತೆಗಳನ್ನ ನೆನೆದು ನೋಡಿ. ಖಂಡಿತವಾಗಿ ನಿಮ್ಮ ಕೋರಿಕೆಗಳು ನೆರವೇರುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಅಷ್ಟೇ ಅಲ್ಲದೆ ಪ್ರದೋಷ ಕಾಲದಲ್ಲಿ ಪರನಿಂದನೆ, ಆತ್ಮನಿಂದನೆ, ಕಳ್ಳತನ, ಸುಳ್ಳು ಹೇಳುವುದನ್ನ ಅಪ್ಪಿತಪ್ಪಿಯೂ ಮಾಡಬಾರದು. ಇದರಿಂದ ತಥಾಸ್ತು ದೇವತೆಗಳ ಕೋಪಕ್ಕೆ ಗುರಿಯಾಗ್ತೀರಾ. ಕಾಲದಲ್ಲಿ ನಿದ್ರಿಸಬಾರದು, ಗಂಡ ಹೆಂಡತಿ ಸೇರಬಾರದು, ಜಗಳವನ್ನ ಮಾಡಬಾರದು. ನೋಡಿದ್ರಲ್ಲ, ತಥಾಸ್ತು ದೇವತೆಗಳ ಅನುಗ್ರಹದಿಂದ ನಿಮ್ಮ ಕೋರಿಕೆಯನ್ನು ಯಾವ ರೀತಿಯಾಗಿ ನೆರವೇರಿಸಿಕೊಳ್ಳಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀವಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೆ ಜೈ ಅಶ್ವಿನಿ ದೇವತೆಗಳು ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ.